आप देख रहे हैं ALERT INDIA CRIME NEWS.
Police commissionerate Belagavi ನಗರ ಪತ್ರಿಕಾ ಪ್ರಕಟಣೆ. ದಿನಾಂಕ 24-4-2024ರಂದು 10 ಗಂಟೆಗೆ ಫಿರ್ಯಾದಿ ಅವರು ಮಾರಿಹಾಳ ಪೊಲೀಸ್ ಠಾಣೆಗೆ ಹಾಜರಾಗಿ ತಮ್ಮ ಫಿರ್ಯಾದಿ ನೀಡಿದರಲ್ಲಿ ದಿನಾಂಕ 18-4-2024ರಂದು ಮುಂಜಾನೆ 11 ಗಂಟೆಯಿಂದ 12:30 ಗಂಟೆಯ ನಡುವಿನ ಅವಧಿಯಲ್ಲಿ ಬೆಳಗಾವಿ ತಾಲೂಕಿನ ಸುಳೇಬಾವಿ ಗ್ರಾಮದ ಮಹಾಲಕ್ಷ್ಮಿ ದೇವಸ್ಥಾನ ಸಮೀಪ ನಿಲ್ಲಿಸಿದ Hero HF Deluxe motor cycle number KA 22 Q 3653 ನೋಂದಣಿ ಹೊಂದಿದ್ದನ್ನು 30,000 ರೂಪಾಯಿ ಕಿಮ್ಮತ್ತಿನ ಬೈಕ್ ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿದ್ದಿರ್ತದೆ. ಇಂತಹ ನೀಡಿದ ದೂರಿನ ಮೇರೆಗೆ ಮಾರಿಹಾಳ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ 44/2024, ಕಲಂ 379 IPC ದಾಖಲಾಗಿರ್ತದೆ. ಸದರಿ ಪ್ರಕರಣದ ಆರೋಪಿತರ ಪತ್ತೆಗಾಗಿ ಅಪರಾಧ ವಿಭಾಗದ ಸಿಬ್ಬಂದಿಗಳಿಗೆ ಎರಡು ತಂಡ ಮಾಡಿ ಆರೋಪಿ ಮತ್ತು ಮೋಟಾರ್ ಸೈಕಲ್ ತಪಾಸಣೆ ಕುರಿತು ಕಳುಹಿಸಿಕೊಟ್ಟಿದ್ದು, ಕನಗಾವ ಹತ್ತಿರ ಗೋಕಾಕ ಬೆಳಗಾವಿ ರಸ್ತೆಯ ಮೇಲೆ ವಾಹನ ತಪಾಸಣೆ ಮಾಡ್ತಿದ್ದಾಗ ನಂಬರ್ ಪ್ಲೇಟ್ ಇಲ್ಲದ ಮೋಟಾರ್ ಸೈಕಲ್ ಅನ್ನು ಓಡಿಸಿಕೊಂಡು ಬರ್ತಿದ್ದು, ಪೊಲೀಸರಿಗೆ ನೋಡಿ ಹಿಂತಿರುಗಿಸಿಕೊಂಡು ಹೋಗುವಾಗ ಹಿಡಿದುಕೊಂಡು ವಿಚಾರಣೆಗೊಳಪಡಿಸಿದಾಗ ಕಳ್ಳತನ ಮಾಡಿದ ಬಗ್ಗೆ ತಪ್ಪೊಪ್ಪಿಕೊಂಡಿದ್ದಲ್ಲದೆ, ಆರೋಪಿತರು ಬೆಳಗಾವಿ ನಗರ ಮಾರ್ಕೆಟ್ ಮತ್ತು ಮಾಳಮಾರುತಿ ಹಾಗೂ ಎಪಿಎಂಸಿ ಕಡೆ ಬಜಾರ ಹಾಗೂ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೋಟಾರ್ ಸೈಕಲ್ಗಳನ್ನು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿರುವುದರಿಂದ ಸದರಿ ಆರೋಪಿತರಾದ ಮೋಸಿನ್ ಅಬ್ದುಲ್ ಮಜೀದ್ ಜಮಾದಾರ, ವಯಸ್ಸು 34 ವರ್ಷ, ಮೇನ್ ರೋಡ್, ಪಂತಬಾಳೆಕುಂದ್ರಿ, ತಾಲೂಕು ಹಾಗೂ ಜಿಲ್ಲಾ ಬೆಳಗಾವಿ. ಮತ್ತೋರ್ವ ಆರೋಪಿತನಾದ ಶಬ್ಬೀರ್ ಅಬ್ದುಲಗಣಿ ಕೊಳ್ಳೂರ, ವಯಸ್ಸು 36 ವರ್ಷ, ಅಜಯ್ ನಗರ, 4ನೇ ಕ್ರಾಸ್, ಬೆಳಗಾವಿ. ಇವರಿಂದ ಕಳ್ಳತನ ಮಾಡಿದ ಸುಮಾರು 3,20,000 ಕಿಮ್ಮತ್ತಿನ 10 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ಈ ದಿವಸ ದಿನಾಂಕ 24-4-2024ರಂದು ದಸ್ತಗೀರ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿರ್ತದೆ. ಸದರಿ ಆರೋಪಿತರನ್ನು ತಪಾಸಣೆ ಮಾಡಿ ದಸ್ತಗೀರ್ ಮಾಡುವ ಕಾರ್ಯಾಚರಣೆಯಲ್ಲಿ ಶ್ರೀ ಯಡಮಟ್ಟಿನ ಮಾರ್ಬನ್ಯಾಂಗ, ಮಾನ್ಯ ಪೊಲೀಸ್ ಆಯುಕ್ತರು ಶ್ರೀ ರೋಹನ್ ಜಗದೀಶ್, ಡಿಸಿಪಿ ಕಾನೂನು ಮತ್ತು ಸುವ್ಯವಸ್ಥೆ ಶ್ರೀಮತಿ ಸ್ನೇಹಾ PV, DCP Shri Gangadhar BM, ACP Belagavi ಗ್ರಾಮೀಣ ಉಪವಿಭಾಗ ಬೆಳಗಾವಿಯವರ ಮಾರ್ಗದರ್ಶನದಲ್ಲಿ ಶ್ರೀ ಗುರುರಾಜ ಕಲ್ಯಾಣ ಶೆಟ್ಟಿ ಪೊಲೀಸ್ ಇನ್ಸ್ಪೆಕ್ಟರ್ ಇವರ ನೇತೃತ್ವದಲ್ಲಿ ಶ್ರೀ ಮಂಜುನಾಥ ನಾಯಕ ಪಿಎಸ್ಐ, ಶ್ರೀ ಚಂದ್ರಶೇಖರ್ ಸಿ ಪಿಎಸ್ಐ ಹಾಗೂ ಸಿಬ್ಬಂದಿ ಜನರಾದ ಬಿಎನ್ ಬಳಗನ್ನವರ, ಬಿಬಿ ಕಡ್ಡಿ, ರಮೇಶ್ ಅಕ್ಕಿ, ಹನುಮಂತ ಯರಗುದ್ರಿ, ಟಿಜಿ ಸುಳಕೋಡ, ಚನ್ನಪ್ಪ ಹುಣಚ್ಯಾಳ, RH Talawar ಇವರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರ್ತಾರೆ. ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಮಾನ್ಯ ಪೊಲೀಸ್ ಆಯುಕ್ತರು ಬೆಳಗಾವಿಯವರು ಶ್ಲಾಘಿಸಿ ನಗದು ಬಹುಮಾನ ಘೋಷಿಸಿರ್ತಾರೆ.